ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನಾನೀಗ ನಿಮ್ಮ ಮುಂದೆ ತೋರಿಸ್ತಿರುವಂಥ ಒಂದು ಸಣ್ಣ ವಿಡಿಯೋ ಅಂದರೆ ಕುಚಲಕ್ಕಿ ಗಂಜಿ ಹಾಗೂ ಮಿಡಿ ಉಪ್ಪಿನಕಾಯಿ. ಕುಚಲಕ್ಕಿ ಗಂಜಿ ಸೇವನೆ ಯಾಕೆ ತುಂಬ ಒಳ್ಳೆಯದು ಅಂತ ಹೇಳಿದ್ರೆ, ಮೊದಲು ಬರೀ ಸೌತ್ ಕೆನರಾ ಆ ಸೈಡೆಲ್ಲ ಕೋಸ್ಟಲ್ ಏರಿಯಾ ಕಡೆ ಇದು ತಿಂತಿದ್ರು, ಸೇವಿಸ್ತಿದ್ರು. ಆದರೆ ಈಗ ಎಲ್ಲರಿಗೂ ಇದ್ರದ್ದು ಏನು ಆರೋಗ್ಯ ಲಾಭ ಅನ್ನೋದು ಗೊತ್ತಾಗಿರೋದ್ರಿಂದ ಎಲ್ಲಿ ತುಂಬ ಬಿಸಿಲಿಂದ ಬಳಲ್ತಾ ಇರ್ತೀವಿ. ಈಗ ನಮ್ಮ ಮಲೆನಾಡು ಕೂಡ, ಶಿವಮೊಗ್ಗ ಇದೆಲ್ಲ ಕೂಡ ಬಹಳ ಬಿಸಿಲಿಂದ, ತುಂಬ ಬಿಸಿಲು ಜಳ ಜಾಸ್ತಿಯಾಗಿರೋದ್ರಿಂದ ವಾರಕ್ಕೊಂದೆರಡು ಸಲಿನಾದರೂ ಈ ಕುಚಲಕ್ಕಿ ಗಂಜಿ ಸೇವನೆ ಮಾಡೋದ್ರಿಂದ ನಮಗೆ ತತ್ಕ್ಷಣಕ್ಕೆ ದೇಹಕ್ಕೆ ಉಲ್ಲಾಸ, ಒಂದು ಶಕ್ತಿ ದೊರೆತು. ಈ ಗಂಜಿ ಹಣಿ ಕೂಡ ಇದು ಎಷ್ಟು ಒಳ್ಳೆಯದಿದು. ಮತ್ತು ನಮಗೆ ಆಯಾಸ ಪರಿಹಾರ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ನಾವು ವಾರದ ದಿನ ತಿಂದರೂ ಒಳ್ಳೆಯದೇ, ದಿನ ಸೇರಲ್ಲ ನಮಗೆ. ಹಾಗಾಗಿ ನಾವು ವಾರದಲ್ಲಿ ಒಂದೆರಡು ಸಲಿನಾದರೂ ಇದು ತಿನ್ನೋದ್ರಿಂದ, ಹಾಗೆ ಒಂದು ಮಿಡಿ ಉಪ್ಪಿನಕಾಯಿ ಕೂಡ ಇಟ್ಕೋಬೇಕು. ಇದ್ರದ್ದು ಒಂದು ರುಚಿನೇ ಬೇರೆ, ಇದ್ರ ರಿಲ್ಯಾಕ್ಸೇಷನ್ನೇ ಬೇರೆ. ತುಂಬ ಒಂದು ಒಳ್ಳೆ ದೇಹಕ್ಕೆ ಬಲ ಬಂದಂಗಾಗಿ ಒಂದು ಎನರ್ಜಿ ಬಿಡುಗಡೆ ಆಗೋದಲ್ಲದೆ ನಮಗೆ ಆಯಾಸ ಪರಿಹಾರ ಆಗುತ್ತೆ. ದೇಹ ಎಲ್ಲ ಒಂದು ಹಗೂರವಾಗಿ ಇದ್ದಂಗೆ, ಕೊಲೆಸ್ಟ್ರಾಲ್ ಇರಲ್ಲ, ಜೀರ್ಣಕ್ರಿಯೆಗಳು ಚೆನ್ನಾಗಾಗುತ್ತೆ, ರಕ್ತದೊತ್ತಡ ಕಡಿಮೆ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ಕುಚಲಕ್ಕಿ ಸೇವನೆ ಒಳ್ಳೆಯದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, thank you so much, ಧನ್ಯವಾದಗಳು.